ಶೆಕೆ ನೋಡಿ ಬೆವರು. ಅಷ್ಟು ಕಷ್ಟಪಟ್ಟು ದುಡ್ದು ತೊಗೊಂಡಿರೋ ಕ್ಯಾಮ್ರಾ ಇದು. ಓ ಜೈ ಶ್ರೀರಾಮ್. ಹುಡುಕ್ತಾನೆ ಇರ್ತೀವಿ, ನಾನಂತೂ ಹುಡುಕಿದ್ದೀನಿ. ನನ್ನ ರೀಸೆಂಟ್ ಸರ್ಚ್ ಹಿಸ್ಟ್ರಿ ನೋಡ್ಬಿಟ್ರಂತೂ ಬರೀ ಇದೇನೆ. ಲೋ ಲೈಟ್ ಏನಕ್ಕೆ ಅಂತ ಅಂದರೆ, ನನಗೆ ಲೋ ಲೈಟ್ ಏನಕ್ಕೆ ಗೊತ್ತೈತೆ ಅಂತ ಅಂದಾಗ
ಅಣ್ಣ, ಮುಂದ್ಗಡೆ ಮುಚ್ಚಿರೋ ಮುಚ್ಚಳ ತೆಗೆದ್ರಲ್ವೇನಣ್ಣ ಎದುರುಗಡೆ ಇರೋ ಫಿಗರ್ ಕಾಣೋದು.
ಕ್ಯಾಮ್ರಾ ಆನ್ ಆಗ್ತಾ ಇಲ್ವಲ್ಲಪ್ಪ, ಯಾಕೆ ಏನಾಯಿತು? ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ನಾನಿವತ್ತು ಒಂದು ಪ್ರಾಡಕ್ಟ್ ಜೊತೆ ಬಂದಿದ್ದೀನಿ. ಅದು ಯಾವುದಪ್ಪ ಅಂತಂದರೆ, ನನ್ನಂಥ ಮಿಡಲ್ ಕ್ಲಾಸ್ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ಈ ಕ್ಯಾಮ್ರಾನ ತಗೋಬೇಕು ಅಂತ ಸಖತ್ ಆಸೆ ಇರುತ್ತೆ. ಈ ಕ್ಯಾಮ್ರಾದಲ್ಲಿ ನಾನು ಕಾಂಟೆಂಟ್ ಕ್ರಿಯೇಟ್ ಮಾಡಬೇಕು. ನಾವೆಲ್ಲ ಸ್ಟಾರ್ಟ್ ಮಾಡಿದ್ದು ಮೊಬೈಲಲ್ಲಿ ಕಾಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ. ಅದಾದಮೇಲೆ ಮೊಬೈಲ್ನ ಅಪ್ಗ್ರೇಡ್ ಮಾಡ್ಕೊಂಬಂದು ಇಷ್ಟು ದಿನ ನಾನು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸಲ್ಲಿ ಶೂಟ್ ಮಾಡ್ತಾಯಿದ್ದೆ. ಗೋಪ್ರೋ ಇದೆ, ಇನ್ಸ್ಟಾ ತ್ರೀ ಸಿಕ್ಸ್ಟಿ ತೊಗೊಂಡೆ. ಅದೆಲ್ಲ ಆದಮೇಲೆ ನಾನೊಂದು ಸ್ಟುಡಿಯೋ ಬೇಸ್ಡ್ ವೀಡಿಯೋಗಳು ಮಾಡಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನನಗೊಳ್ದಿದ್ದು, ಹೌದು, ಇನ್ನು ಮೊಬೈಲಲ್ಲಿ ವೀಡಿಯೋ ಮಾಡಿದ್ರೆ ಕಾಂಟೆಂಟ್ ಹೇಗೆ ಮಾಡಬಹುದು ಅನ್ನೋದು ಒಂದು ಸ್ವಲ್ಪ ನನ್ನ ಬೆಡ್ರೂಮಲ್ಲಿ ನಾನು ವೀಡಿಯೋ ಮಾಡೋದ್ರಿಂದ ಸೆಟಪ್ ಎಲ್ಲ ಒಂದು ಸ್ವಲ್ಪ ನನಗೂ ಸಖತ್ ಸೆಟಪ್ ಮಾಡೋಷ್ಟರಲ್ಲಿ ಟೆನ್ಷನ್ ಆಗೋಗೋದು, ಫುಲ್ ಬೇವ್ತು ಗಿವ್ತು ಎಲ್ಲ ಆಗೋಗೋದು. ಅದಕ್ಕೋಸ್ಕರನೇ ಈ ಮಿಡಲ್ ಕ್ಲಾಸ್ ಹುಡುಗರಿಗೆ ಹುಡುಗಿರ್ಗಾಗಲಿ ಸಖತ್ತು ಇಷ್ಟ ಆಗಿರುವಂಥ ಒಂದು ಕ್ಯಾಮ್ರಾನ ನಾನು ಇವತ್ತು ಪರ್ಚೇಸ್ ಮಾಡಿದ್ದೀನಿ. ಅದು ಯಾವುದಪ್ಪ ಅಂತಂದರೆ Sony Z V E ten, the best vlogging camera ಅಂತ ಇದು ಹೆಸರುವಾಸಿಯಾಗಿದೆ. ಸೊ ಇದನ್ನು ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೆಯಲೇಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನನ್ನ ಹತ್ರ ಇದೆ Sony Z V E ten camera. ಇದನ್ನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಇದಕ್ಕೆ ಎಷ್ಟು ಕಾಸ್ಟ್ ಬಿತ್ತು, ಹೇಗೆ ನನಗೆ ಕಾಸ್ಟ್ ಕಮ್ಮಿ ಆಯಿತು ಅಂತೆಲ್ಲ ಹೇಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಅನ್ಬಾಕ್ಸಿಂಗ್ ಮಾಡಿಬಿಡೋಣ. ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ನೋಡ್ಬೋದು, ಕ್ಯಾಮ್ರಾ ಈ ರೀತಿ ಇರುತ್ತೆ. Sixty four G B memory card ಒಳಗಡೆನೇ ಇದೆ. ನಾನು ಎಕ್ಸ್ಟ್ರಾ ಪರ್ಚೇಸ್ ಮಾಡಬೇಕಿತ್ತು ಅಂದ್ಕೊಂಡೆ, ಬಟ್ ನನ್ನ ಹತ್ರ ವಿ ಥರ್ಟಿ ಸೀರೀಸ್ ಏನು ಮೆಮೊರಿ ಕಾರ್ಡ್ಗಳು ತುಂಬ ಜಾಸ್ತಿ ಇದೆ, ಅದಕ್ಕೋಸ್ಕರ ಅದನ್ನೇ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ಅದಾದಮೇಲೆ two plus one year warranty ಇದೆ. ಟೂ ಇಯರ್ಸು ಸ್ಟ್ಯಾಂಡರ್ಡ್ ವಾರಂಟಿ ಇರುತ್ತೆ. ಪ್ಲಸ್ ಒನ್ ಇಯರ್ ಅಡಿಷ್ನಲ್ಲು ನಾವು ಆಲ್ಫಾ ಕಮ್ಯುನಿಟಿ ಅಂತ ಸೋನಿದು ವೆಬ್ಸೈಟ್ ಇದೆ. ಅಲ್ಲಿ ಹೋಗಿ ನಮ್ಮ ರಿಜಿಸ್ಟ್ರ್ ಮಾಡಿದ್ರೆ, ಈ ಪ್ರಾಡಕ್ಟು ನಂಬರೆಲ್ಲ ಹಾಕಿ ರಿಜಿಸ್ಟರ್ ಮಾಡಿದ್ರೆ ನಮಗೆ ಎಕ್ಸ್ಟ್ರಾ ಒನ್ ಇಯರ್ ಸಿಗುತ್ತೆ. So three years warranty company ಕಡೆಯಿಂದ ಕೊಡ್ತಾ ಇದ್ದಾರೆ. ಅಮೆಝಾನಲ್ಲೇ ನಾನು ತರಿಸಿದ್ದು, ಬೇರೆ ಯಾವ ಜಾಗದಲ್ಲೂ ಅಲ್ಲ. ಇಲ್ಲೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಸೀಲ್ಡ್ ಕ್ಯಾಮ್ರಾ, ಇದ್ರ ಜೊತೆಗೆ ಒಂದು ಬ್ಯಾಗ್ ಕೊಟ್ಟಿದ್ದಾರೆ ಸೋನಿ ಕಡೆಯಿಂದನೇ. ಓಕೆ, ಪ್ರಿಟಿ ಗುಡ್ ಇದೆ. ಅದನ್ನು ಫಸ್ಟ್ ಇದನ್ನೇ ಬ್ಯಾಗ್ನೇ ಓಪನ್ ಮಾಡ್ಬಿಡೋಣ ಅಲ್ವಾ? ಚಕಕ್ ಚಕಕ್. ಓಕೆ, ಅಂತೂ ಇಂತೂ ಒಂದು ಶಾರ್ಪ್ ಬ್ಲೇಡ್ನ ತಗೊಂಡೆ. ಯಾಕೆ ಅಂತಂದರೆ ಅನ್ಬಾಕ್ಸ್ ಮಾಡಿ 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 ನೀವೆಲ್ಲ ನೋಡಿದ್ದೀರಲ್ಲ ವಿಡಿಯೋ, ಅನ್ಬಾಕ್ಸ್ ಮಾಡಿ ಮಾಡಿ ಚಾಕುನೇ ಮಂಡ ಆಗೋಗಿತ್ತು. ಕೇಸ್ ನೋಡಿ ಏನು ಕ್ಯೂಟಾಗಿ ಸ್ಮಾರ್ಟಾಗಿ ಚಿಕ್ಕದಾಗಿದೆ. ಇಲ್ಲಿ ಸೋನಿ ಬ್ಯಾಡ್ಜಿಂಗ್ ಕೂಡ ಇದೆ. ಓಕೆ, ಇದನ್ನು ಫಸ್ಟು ಸೈಡ್ ಇಟ್ಕೊಳ್ಳೋಣ. ಸೈಡ್ ನೋಡೋಣ, ಕಾಲ್ ಓಪನ್ ಮಾಡಿ ನೋಡ್ಬಿಡೋಣ ಇದು ಹೇಗೆ ಇರುತ್ತೆ ಏನೋ ಅಂತ. ಓಕೆ, ಗುಡ್, ಜಾಗ ಚೆನ್ನಾಗಿದೆ. ಒಂದು ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ ಸಫಿಷಿಯೆಂಟ್. ಸೊ ಈ ಬ್ಯಾಗ್ ಬಗ್ಗೆ ಅಷ್ಟೊಂದು ಮಾತಾಡೋದು ಬೇಡ. ಓಕೆ, ಈಗ ಇದನ್ನು ಅನ್ಬಾಕ್ಸ್ ಮಾಡೋಣ. ಇದನ್ನು ಕೀಳೋದ ಅಥವಾ ಕಟ್ ಮಾಡೋದಾ? ಓಕೆ, ಕಟ್ಟೆ ನೀಟಾಗಿ ಕಟ್ ಮಾಡೋಣ. ಕಚಕ್ ಕಚಕ್ಕಂದೋಯ್ತು. ಓಕೆ, ಕಟ್ಟಾಯಿತು. ಆ ಓಪನ್ಡ್. ಹೈ, ಓ ವಾವ್. ಸೊ ಇಲ್ಲಿ ಮೆಮೊರಿ ಕಾರ್ಡ್ನ ಕೊಟ್ಟಿದ್ದಾರೆ. ಮೆಮೊರಿ ಕಾರ್ಡ್ ಇಲ್ಲೇ ಇದೆ, ಅದನ್ನೆಲ್ಲ ಆಮೇಲೆ ನೋಡೋಣ. ಹಿಂಗೆ ಓಪನ್ ಮಾಡಿದ್ರೆ lot of documentation, two plus one year warranty. Okay, register your ಪ್ರಾಡಕ್ಟ್ಗೆ exclusive benefits ಇರುತ್ತಂತೆ. Range starts from seven thousand two ninety. Okay, ಇದನ್ನೆಲ್ಲ ಆಮೇಲೆ ನಾವು ನೋಡ್ಕೊಳ್ಳೋಣ. ಇದನ್ನೇ ಎತ್ಬಿಟ್ಟು ಫಸ್ಟು ಸೈಡ್ ಇಟ್ಕೊಳ್ಳೋಣ. ಚಾಕುನ ಒಳಗಡೆ ಇಟ್ಬಿಡೋಣ. ಓಪನ್ ಮಾಡ್ತಾಯಿದ್ದೀನಿ. ಓಕೆ, ಎಷ್ಟೋ ನೀನು ಓ ಒಂದು ಡೆಡ್ ಕ್ಯಾಟ್ ಬೇರೆ ಕೊಟ್ಟಿದ್ದಾರೆ ಮೈಕ್ಗೆ. ಗುಡ್, ಇದೊಂದಿದೆ. ಓ, ಇದು ಲಿಥಿಯಂ ಬ್ಯಾಟ್ರಿ. ಇಲ್ಲಿ ಸೋನಿ ಬ್ಯಾಡ್ಜಿಂಗ್ ಇದೆ. ಮತ್ತು ಹಿಂಗೆ ಇಲ್ಲಿ ನೀವು ಹಿಂಗೆ ಹಿಂಗೆ ಅಳ್ಳಾಡ್ಸ್ ನೋಡಿದ್ರೆ ಇಲ್ಲಿ ಹಾಲೋಗ್ರಾಮಲ್ಲಿ ನಂಬರ್ಸ್ ಎಲ್ಲ ಕೊಟ್ಟಿದ್ದಾರೆ. ಗುಡ್, ಇದನ್ನು ಸೈಡ್ ಇಟ್ಕೊಳ್ಳೋಣ. ಶೆಕೆ ನೋಡಿ, ಬೆವರು. ಅಷ್ಟು ಕಷ್ಟಪಟ್ಟು ದುಡ್ದು ತೊಗೊಂಡಿರೋ ಕ್ಯಾಮ್ರಾ ಇದು. ಏನು ಮಾಡ್ತೀರಾ? U S B to U S B C charging camera.
ಬೆಲ್ಟು, ಆಮೇಲೆ ಇದೊಂದು ಚಾರ್ಜಿಂಗ್ ಸಾಕೆಟು, ಓಕೆ, ಪೋರ್ಟ್ ಚಾರ್ಜಿಂಗ್ದು ಇದೆಲ್ಲ ಪೋರ್ಟ್. ಇದನ್ನೆಲ್ಲ ಸೈಡ್ ಒಳಗಡೆ ಇಟ್ಬಿಡೋಣ ಇವಾಗ. ಇದೆಲ್ಲ ಬೇಡ, ಬ್ಯಾಟ್ರಿ ಒಂದು ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಇಟ್ಬಿಡೋಣ. ಸೊ ಕ್ಯಾಮ್ರಾನ ಕೈ ಎತ್ಕೊಂಡಿದ್ದೀನಿ. ಈ ಕ್ಯಾಮ್ರಾನ ನೀಟಾಗಿ ರಿಮೂವ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಕವರು ಕ್ವಾಲಿಟಿ ತುಂಬ ಏನೋ ಒಂಥರ ಚೆನ್ನಾಗಿದೆ. ಓ ಜೈ ಶ್ರೀರಾಮ್. ವಾವ್, ಹೂ ನೋಡಿ ಹೆಂಗಿದೆ ಕ್ಯಾಮ್ರಾ. ವಾವ್, ಸಕ್ಕತ್ತಾಗಿದೆ. ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಮತ್ತು ಎಷ್ಟು ಹ್ಯಾಂಡಿ ಆಗಿದೆ ಗೊತ್ತಾ ಕ್ಯಾಮ್ರಾ ಇದು. ವಾವ್, ಹಿಡ್ಕೊಂಡು ಕ್ಲಿಕ್ ಮಾಡ್ಬೋದು. ಆನ್ ಆ್ಯಂಡ್ ಆಫ್ ಬಟನ್ ಇಲ್ಲೇ ಇದೆ. ರೆಕಾರ್ಡಿಂಗ್ಗೆ ಈ ಬಟನ್ ಇರುತ್ತೆ. ಅದಾದಮೇಲೆ ಫೋಟೋಸ್ನ ಕ್ಲಿಕ್ ಮಾಡೋದಕ್ಕೆ ಈ ಬಟನ್ ಇದೆ. ಇದು A P S C C sensor ಇರುವಂತಹ camera, twenty four mega pixel ಹೊಂದಿರುತ್ತೆ. ಈ ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲ ನಿಮ್ಗೆ ಆಲ್ರೆಡಿ ಎಷ್ಟೊಂದು ನೋಡ್ಬಿಟ್ಟಿರ್ತೀರ. ಯಾಕೆಂದರೆ ಕ್ಯಾಮ್ರಾ ತೊಗೋಬೇಕು ಅಂತ ಆಸೆ ಇಟ್ಕೊಂಡಿರೋರು ಗೂಗಲಲ್ಲಿ ಈ ಕ್ಯಾಮ್ರಾ ಬಗ್ಗೆ ಹುಡುಕ್ತಾನೆ ಇರ್ತೀವಿ. ನಾನಂತೂ ಹುಡುಕಿದ್ದೀನಿ. ನನ್ನ ರೀಸೆಂಟ್ ಸರ್ಚ್ ಹಿಸ್ಟ್ರಿ ನೋಡ್ಬಿಟ್ರಂತೂ ಬರೀ ಇದೇನೆ, ಹೆಂಗಿದೆ ಏನು ಅಂತ ಒಂದಷ್ಟು ರಿಸರ್ಚ್ ಮಾಡಿ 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 ಫೈನಲಿ ತೊಗೋಬೇಕಾ ಬೇಡವಾ ಅಂತ ನಾನು ತೊಗೊಂಡಿದ್ದು. ಸೊ ಪವರ್ ಲೆನ್ಸ್ ಝೂಮು ಇಲ್ಲ, ಇದು ಇ ಮೌಂಟ್ ಹೊಂದಿರುವಂತಹ lens, sixteen M M to fifty M M kit lens ಇದು. ಸೊ ಕಿಟ್ಟಲ್ಲಿ ಬಂದಿರುತ್ತೆ. ಈಗ ಬ್ಯಾಟ್ರಿ ಹಾಕೋಣ. ಬ್ಯಾಟ್ರಿ ಹಾಕೋಕ್ಕಿಂತ ಮುಂಚೆ ಮೆಮೊರಿ ಕಾರ್ಡ್ ಹಾಕಬೇಕಲ್ವಾ, ಸೊ ಅದಕ್ಕೆ ಬಾಕ್ಸಲ್ಲಿ ಮೆಮೊರಿ ಕಾರ್ಡ್ ಎತ್ಕೊಂಬೋಣ. ಮೆಮೊರಿ ಕಾರ್ಡ್ನ ತೊಗೊಂಡಾಯಿತು. So V thirty extreme V thirty ಅಂತ ಕ್ಲಾಸ್ ಟೆನ್ ಮೆಮೊರಿ ಕಾರ್ಡು. ಇದನ್ನು ಓಪನ್ ಮಾಡೋಣ. ಇದು ಓಪನ್ ಮಾಡೋಕೆ ನೋಡಿ, ಓಪನ್ನು ಹಿಂಗೆ ಓಪನ್ ಆಗೋಯ್ತು. ಸೊ ಮೆಮೊರಿ ಕಾರ್ಡ್ನ ಹಾಕೋಣ. ನನ್ನ ಹತ್ರ ಫಸ್ಟು ನಾನು ನಮ್ಮ ತಂದೆ ನನಗೆ ಕ್ಯಾಮ್ರಾ ತಗೊಟ್ಟಿದ್ದು, ರೀಲ್ ಕ್ಯಾಮ್ರಾ ತಗೊಟ್ಟಿದ್ದು ತುಂಬ ವರ್ಷಗಳಿಂದ. ಅದು ನಮ್ಮ ತಂದೆ ಎಲ್ಲೋ ಹೈದ್ರಾಬಾದ್ಗೋ ಎಲ್ಲೋ ಟ್ರಿಪ್ಗೆ ಹೋಗಿದ್ದಾಗ ಆವಾಗ ಏರ್ಪೋರ್ಟಲ್ಲಿ ಅದನ್ನು ತೊಗೊಂಬಂದಿದ್ದು. ಅದಾದಮೇಲೆ ಡಿಗ್ರಿಲಿ ಇರಬೇಕಾದ್ರೆ ಅನ್ಸುತ್ತೆ, ಹೌದು ಡಿಗ್ರಿಲಿ ಇರಬೇಕಾದ್ರೆ ಹಠ ಮಾಡಿ ಅಪ್ಪ ನನಗೆ ಈ ಕ್ಯಾಮ್ರಾ ಬೇಕು, ಕ್ಯಾಮ್ರಾ ತೊಗೊಳ್ಳೋಣ ಅಂತ ಹೇಳಿ ಫ್ಯೂಜಿ ಫಿಲಮ್ದು ಒಂದು ಡಿಜಿಟಲ್ ಕ್ಯಾಮ್ರಾ ತೊಗೊಂಡಿದ್ದೆ. ಬ್ಯಾಟ್ರಿ ಹಾಕ್ತಾಯಿದ್ನಿ. ಅದಾದಮೇಲೆ ನಾನು ಸ್ವಂತ ದುಡಿದು ತೊಗೊಂಡಿದ್ದು ಒಂದು Nikon D five two double zero five three double ಜೀರೋನು ತೊಗೊಂಡಿದ್ದೆ ನಾನು. ಇದನ್ನು ಹಿಂಗೆ ಇಟ್ಬಿಟ್ಟು ನೋಡಿ, ಹಿಂಗೆ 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 ಇಡೋಕ್ಕಾಗಲ್ಲ, ಸುಮ್ಮನೆ ಹಿಂಗೆ ಇಟ್ಬಿಟ್ಟು ನಾವೇ ಹಿಂಗೆ ಕೆಳಗಡೆ ಲಾಕ್ ಮಾಡಬೇಕು. ಸೊ ಕ್ಯಾಮ್ರಾನ ತೊಗೊಂಡಾಯಿತು. ಈಗ ನೋಡಿ, ನೀವು ನೋಡ್ಬೋದು. ಈಗ ಆನ್ ಮಾಡ್ತೀನಿ, ನನ್ನ ಕಡೆಗೆ ತಿರುಗಿಸ್ಕೋತೀನಿ ಫಸ್ಟ್. ಈಗ ಆನ್ ಮಾಡ್ತಾಯಿದ್ದೀನಿ. ಇಲ್ಲಿ ಶಟರ್ ಬಟನ್ನ ಮೇಲ್ಗಡೆ ಇದೆ, ಈ ಕ್ಲಿಕ್ ಬಟನ್ಸು. ಸೊ ಇದನ್ನು ನಾನು ಟಾಗಲ್ ಮಾಡಿದಾಗ, ಆಫ್ ಆನ್ ಟಾಗಲ್ ಮಾಡಿದಾಗ ಕ್ಯಾಮ್ರಾ ಆನ್ ಆಗುತ್ತೆ.
ಓಕೆ, ಕ್ಯಾಮ್ರಾ ಆನ್ ಆಗ್ತಾ ಇಲ್ವಲ್ಲಪ್ಪ, ಯಾಕೆ ಏನಾಯಿತು? ಬ್ಯಾಟ್ರಿ ಇದೆಯೋ ಇಲ್ವೋ? ಫಸ್ಟ್ ಆಫ್ ಆಲ್ ಬ್ಯಾಟ್ರಿ ಇದೆಯೋ ಇಲ್ವೋ ಚೆಕ್ ಮಾಡುವ. ಕರೆಕ್ಟಾಗಿ ಹಾಕಿದ್ದೀನಿ ಬ್ಯಾಟ್ರಿ ನಾನು. ಮೋಸ್ಟ್ಲಿ ಚಾರ್ಜ್ ಆಗಿಲ್ಲ ಅನಿಸುತ್ತೆ. ನಾನು ಚಾರ್ಜ್ ಮಾಡಿಬಿಟ್ಟು ಸಿಗ್ತೀನಿ.
A few moments later.
Battery full drain ಆಗಿತ್ತು. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಈಗ ಚಾರ್ಜಿಂಗ್ ಇಟ್ಕೊಂಡೇ ವೀಡಿಯೋ ಮಾಡಿಬಿಡ್ತೀನಿ. ಸೊ ನಿಮಗೆ ಆನ್ ಅಂತ ಬಂದಿದ ತಕ್ಷಣ ಸೆಟಪ್ಗೆ ತೋರಿಸ್ತಿದೆ. setup ಮಾಡಬೇಡ. ಈಗ ಪ್ರಿಪೇರಿಂಗ್ ಡೇಟಾಬೇಸ್ ಫೈಲ್ಸ್ ಅಂತ ತೋರಿಸ್ತಿದೆ. ಓಕೆ, ಕ್ಯಾಮ್ರಾ ಆನ್ ಆಯಿತು, ಆ್ಯಕ್ಚುಲಿ ಆನ್ ಆಯಿತು. ಸೊ ಪ್ರೀಮಿಯಂ ಕ್ವಾಲಿಟಿ ಮತ್ತು ನಿಜ ನೋಡ್ಬೋದು ನೀವು. ಹಿಂಗೆಲ್ಲ ಇದು ಮಾಡಿದಾಗ ಆಟೋ ಆಟೋ ಇದಾಗುತ್ತಲ್ಲ ಎಲ್ಲ ನೋಡಿ. ಹಿಂಗೆ ಆಫ್ ಮಾಡಿದ ತಕ್ಷಣ ನೋಡಿ, ಹಿಂಗೆ ಆಫ್ ಮಾಡಿದ ತಕ್ಷಣ ಹಿಂಗೆ ಕ್ಲೋಸ್ ಮಾಡ್ಕೊಂಬಿಡ್ಬೋದು ನಾವು. ಲೋ ಲೈಟ್ ಏನಕ್ಕೆ ಅಂತ ಅಂದರೆ, ನನಗೆ ಲೋ ಲೈಟ್ ಏನಕ್ಕೆ ಗೊತ್ತೈತೆ ಅಂತ ಅಂದಾಗ,
ಅಣ್ಣ, ಮುಂದ್ಗಡೆ ಮುಚ್ಚಿರೋ ಮುಚ್ಚಳ ತೆಗೆದ್ರಲ್ವೇನಣ್ಣ ಎದುರುಗಡೆ ಇರೋ ಫಿಗರ್ ಕಾಣೋದು.
ಈಗ ನೋಡಿ ರೆಕಾರ್ಡಿಂಗ್ ಸ್ಟಾರ್ಟ್ ಆಗ್ತಾಯಿದೆ. ನಾನು ಇವಾಗ ನನ್ನ ಕ್ಯಾಮ್ರಾಯಿಂದನೇ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಲ್ಲ, ಇದು ನೋಡಿ ನಾನು ಇಲ್ಲೊಂದು ಲೈಟ್ ಇಟ್ಕೊಂಡಿದ್ದೀನಿ, ಇಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಅದರದ್ದೇ ವೀಡಿಯೋ ನಾನು ತೆಗಿತಾ ಇರೋದು, ನೀವು ನೋಡ್ಬೋದು. ನೋಡಿ ಇಲ್ಲಿ ಕಾಣಿಸುತ್ತೆ ನಿಮಗೆ. ಓಕೆ, ಮತ್ತು ಆಟೋ ಫೋಕಸ್ ಮಾಡ್ಕೊಳ್ಳೋಕ್ಕೆ ಇದು ಸಖತ್ತಿದೆ. ನೀವು ನೀವು ಇಲ್ಲಿ ನೋಡಿದಾಗ ಇಲ್ಲಿ ಒಂದು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ಡೇಟಾ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಆಟೋ ಫೋಕಸ್ ನನಗೆ ಓಕೆ, ನನ್ನ ಮುಖ ಆಟೋ ಫೋಕಸ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಕ್ಲಿಕ್ ಆಗುತ್ತೆ, ನೋಡ್ಬೋದು. ಹಿಂಗೆ ಮೋಸ್ಟ್ಲಿ ರೆಕಾರ್ಡ್ ಆಗ್ತಾ ಇದೆ ಇವಾಗ. ಇದು ರೆಕಾರ್ಡ್ ಆಗ್ತಿದೆ, ಹೌದು ರೆಕಾರ್ಡ್ ಆಗ್ತಾ ಇದೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ನೋಡೋಣ ಹೆಂಗೆ ಬಂದಿದೆ ಅಂತ ನೋಡೋಣ. ನೋಡೋಕ್ಕೆ ಇಲ್ಲೊಂದು ಬಟನ್ ಇದೆ, ಆ ಬಟನ್ನ ಕ್ಲಿಕ್ ಮಾಡಿದ್ರೆ ಆ್ಯಕ್ಚುಲಿ ವಿಡಿಯೋ ಚೆನ್ನಾಗಿ ಬಂದಿದೆ, ಇಷ್ಟ ಆಯಿತು. ಅದನ್ನು ಹಾಕ್ತೀನಿ, ನೋಡ್ಕೊಂಬನ್ನಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಫೋಟೋ ಕ್ಲಿಕ್ ಮಾಡಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾ ಇಲ್ಲೊಂದು ಬಟನ್ ಇದೆಯಲ್ಲ, ಫೋಟೋ ಕ್ಲಿಕ್ ಮಾಡಿ ಇಲ್ಲೊಂದು ಬಟನ್ ಕ್ಲಿಕ್ ಮಾಡಿಕೊಂಡು ಓಕೆ, ಒಂದು ಫಸ್ಟು ಫೋಟೋ ಕ್ಲಿಕ್ ಮಾಡ್ಕೊಂಬೋಣ. ಓಕೆ, ತಮ್ನೇಲ್ಸ್ ತಮ್ನೇಲ್ಸ್ಗೆ ಫೋಟೋಸ್ ತಗೊಂಡೆ, ನೋಡೋಣ ಹೇಗೆ ಬಂದಿದೆ ಏನು ಅಂತ.
ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ ಫೋಟೋಸ್. ನನ್ನ ಫಸ್ಟ್ ಫೋಟೋ ನೋಡ್ಬೋದು ಈ ಕ್ಯಾಮ್ರಾದಲ್ಲಿ ತೊಗೊಂಡಿದ್ದು. ಹೋಪ್ಫುಲಿ ಒಂಥರ ಎಕ್ಸೈಟ್ಮೆಂಟ್ ಆಗಿದೆ. ಲೆನ್ಸ್ನ ಕ್ಲೋಸ್ ಮಾಡೋಣ ಸದ್ಯಕ್ಕೆ. ಇವಾಗ ಕ್ಲೋಸ್ ಮಾಡಿ ಹಿಂಗೆ ಆಫ್ ಮಾಡೋಣ. ಆಫ್ ಮಾಡಿದಾಗ ಏನು ಆಟೋಮೆಟಿಕ್ಕಾಗಿ ಒಳಗಡೆ ಹೋಗಿ ಕ್ಲೋಸ್ ಆಗುತ್ತೆ. ಸೊ ಇದೆಲ್ಲ ಡಿಜಿಟಲೈಸ್ಡ್ ಆಗಿರೋದ್ರಿಂದ ಕ್ಯಾಮ್ರಾ ನೀವು ತುಂಬ ಸೆಕ್ಯೂರ್ ಆಗಿ ನೋಡ್ಕೊಬೇಕು. ಇನ್ನು ಮುಂದೆ ಕ್ಯಾಮ್ರಾದಲ್ಲಿ ವೀಡಿಯೋಸ್ಗಳು ಬರುತ್ತೆ, ಸಪೋರ್ಟ್ ಮಾಡಿ. ಇಷ್ಟು ದಿನ ಪ್ರತಿಯೊಬ್ಬರು ನನ್ನ ಸಪೋರ್ಟ್ ಮಾಡಿದ್ದೀರಾ. ಹೇಗೆ ಕನ್ನಡ ಮೋಟೋ ವ್ಲಾಗರ್ಸ್ನ ಮತ್ತು ಕನ್ನಡ ವ್ಲಾಗರ್ಸ್ನ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ನನ್ನ ಸಪೋರ್ಟ್ ಮಾಡಿ. ಈ ಮಿಡಲ್ ಕ್ಲಾಸ್ ಹುಡುಗ ನಿಮ್ಮ ವಿ ಕೆ ಗೌಡ್ರು, ಸಪೋರ್ಟ್ ಮಾಡ್ರಪ್ಪ ನಮಗೂ ಸ್ವಲ್ಪ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.